Good morning D X N. ಇವತ್ತಿನ ವಿಷಯ ನಮಗೆ ನಾವೇ ವೈರಿ. My name is Ananda Masali, Bagalkot, Karnataka state. My mobile number is nine two four two four nine four seven seven zero. ನಮಗೆ ನಾವೇ ವೈರಿಗಳು, ಇದು ನೂರಕ್ಕೂ ನೂರು ಸತ್ಯ ನೋಡ್ರಿ. ನಾವೇನಂತೀವಿ, ಭಾಳ ಜನ ಹೇಳೋದನ್ನ ಕೇಳ್ತೀವಿ, ನಮಗೆ ಅವರು ಭಾಳ ತ್ರಾಸ ಕೊಟ್ರಿ, ನಮಗೆ ಇವರು ಭಾಳ ತ್ರಾಸ ಕೊಟ್ರಿ, ಅವ್ರು ನಮಗೆ ಅಡ್ಡ ಬಂದ್ರಿ, ಇಲ್ಲ ಅಂದ್ರೆ ನಾವು ಅದನ್ನು ಭಾಳ ದೊಡ್ಡ ಪ್ರಮಾಣದಾಗ ಬೆಳೆಸ್ಲಾಕತ್ತೀವಿ. ಆಮೇಲೆ ನಮಗೆ ಇವ್ರು ಬಂದರು, ನಮಗೆ ಅವ್ರು ತ್ರಾಸ ಕೊಟ್ಟರು, ನಮಗೆ ಇವ್ರು ತ್ರಾಸ ಕೊಟ್ಟರು, ನಮಗೆ ಆಗಲಾರ್ದವರು, ನಮಗೆ ವೈರಿಗಳು ಭಾಳ ಅದಾರ್ರಿ ಅಂತ ನಾವು ಏನೇನೋ ಕಂಪ್ಲೇಂಟ್ ಮಾಡ್ತೀವಿ, ಬೇರೆಯವ್ರ ಬಗ್ಗೆ ಏನೇನೋ ಹೇಳ್ತೀವಿ, ಏನೇನೋ ಆಲೋಚನೆಗಳನ್ನು ತಲೆ ಒಳಗೆ ತಗೊಂಡು ಬರ್ತೀವಿ. ಆದರೆ ನಿಜವಾಗಲೂ ನಾವು ಸ್ವಲ್ಪ ತಾಳ್ಮೆಯಿಂದ ಸಮಾಧಾನದಿಂದ ಕುಂತು ಆಲೋಚನೆ ಮಾಡಿದರೆ ನಮಗೆ ನಾವೇ ವೈರಿಗಳು. ಅರೇ ಇವನು ಅದು ಹೆಂಗಪ್ಪ, ನಮಗೆ ನಾವ ಹೆಂಗೆ ವೈರಿ ಆಗ್ತೀವಿ ಅಂತ ಅನ್ಬಹುದು. ಆದರೆ ಇದು ಸತ್ಯ. ಈ ಪ್ರಪಂಚದೊಳಗೆ ನೋಡ್ರಿ, ನಿಮಗೆ ನಿಜ ಹೇಳ್ಬೇಕಂದ್ರ ಒಳ್ಳೆಯವರು ಸಿಗಂಗಿಲ್ಲ, ಕೆಟ್ಟವರು ಸಿಗಂಗಿಲ್ಲ ನಿಮಗೆ. ನೀವು ಒಬ್ಬರನ್ನೇನಂತೀರಿ, ಏ ಇವ್ರು ಭಾಳ ಚಲೋ ರೀ, ಭಾಳ ಒಳ್ಳೆಯವರು ಅಂತೀರಿ. ಆ ಸಂದರ್ಭಕ್ಕೆ, ಆ ಸಮಯಕ್ಕೆ ಏನೋ ನಿಮ್ಮಿಂದ ಒಳ್ಳೇದು, ಆ ನಿಮಗೆ ಅವರಿಂದ ಒಳ್ಳೇದಾಗಿರ್ತದೆ, ಅದಕ್ಕೋಸ್ಕರ ನೀವು ಹಾಗೆ ಹೇಳ್ತೀರಿ. ಎಷ್ಟೋ ಸಾರಿ ಅದೇ ಒಳ್ಳೆಯವರನ್ನು ನೀವು ಕೆಟ್ಟವರು ಅಂತ ಹೇಳ್ಬೋದು. ಆ ಸಂದರ್ಭದಲ್ಲಿ ನಿಮಗೆ ಅವರಿಂದ ಕೆಟ್ಟಾಗಿರ್ಬೋದು. ಇನ್ನು ಕೆಲವು ಸಾರಿ ನಮಗ ಅವರಿಂದ ಒಳ್ಳೇದು ಆಗಿರಂಗಿಲ್ಲ, ಕೆಟ್ಟದ್ದು ಆಗಿರಂಗಿಲ್ಲ. ಬೇರೆ ಯಾರೋ ನಮಗೆ ಬೇಕಾದವರು ಅವ್ರ ಬಗ್ಗೆ ಒಳ್ಳೇದನ್ನು ಹೇಳಿದಾಗ ಅವ್ರನ್ನ ನಾವು ಒಳ್ಳೆಯವ್ರು ಅಂತೀವಿ. ಅವ್ರ ಬಗ್ಗೆ ಕೆಟ್ಟದ್ದನ್ನು ಯಾರಾದರೂ ಹೇಳಿದ್ರಪ್ಪ ಅಂದ್ರೆ ಅವರು ಕೆಟ್ಟವರು ಅಂತ ತೀರ್ಮಾನ ಮಾಡ್ತೀವಿ. ಆದರೆ ನಿಜವಾಗಲೂ ಅವರು ಒಳ್ಳೆಯವರು ಕೆಟ್ಟವರು ಅನ್ನೋದ್ರ ಬಗ್ಗೆ ನಮಗೆ ಪೂರ್ಣ ಪ್ರಮಾಣದ ಜ್ಞಾನ, ಅರಿವು ಇರುವುದಿಲ್ಲ. ಒಂದು ಮಾತ್ರ ಹೇಳ್ಬೋದು, ಈ ಪ್ರಪಂಚದೊಳಗ ಪೂರ್ಣ ಪ್ರಮಾಣದ ಒಳ್ಳೆಯವರು ಸಿಗಂಗಿಲ್ಲ, ಪೂರ್ಣ ಪ್ರಮಾಣದ ಕೆಟ್ಟವರು ಸಿಗಂಗಿಲ್ಲ ನೋಡ್ರಿ. ಎಷ್ಟು ಮಜಾ ಐತಿ. ನಾವು ಯಾರನ್ನ ಭಯಂಕರ ಕೆಟ್ಟವ್ರು ಅಂತೀವಿ, ಅವರಲ್ಲಿ ಒಂದಷ್ಟು ಒಳ್ಳೆಯ ಗುಣಗಳು ಇರ್ತಾವೆ, ಒಳ್ಳೆಯ ವಿಚಾರಗಳಿರ್ತಾವೆ. ಆದರೆ ಅವರು ಮಾಡ್ತಕ್ಕಂಥ ಆ ಕೆಟ್ಟ ಕೆಲಸದೊಳಗ ಅವು ಕೂಡ ಮುಚ್ಕೊಂಡು ಹೋಗ್ಬಿಡ್ತಾವ, ಮರ್ತು ಹೋಗ್ಬಿಡ್ತಾವ.
ಮತ್ತಿನ್ನು ಭಾರಿ ಒಳ್ಳೆಯವ್ರು ಇರ್ತಾರ, ಅವ್ರನ್ನೇನು ದೇವರು ದೇವಾಂಶ ಸಂಭೂತರು ಅಂತ ತಿಳ್ಕೊಂಡು ಭಕ್ತರು ಸಿಕ್ಕಾಪಟ್ಟೆ ಅವರಿಗೆ ಗೌರವವನ್ನು ಕೊಡ್ತಾ ಇರ್ತಾರ. ಅವ್ರ ಮಾತನ್ನ ಬಹಳ ವೇದವಾಕ್ಯ ಅಂತ ತಿಳ್ಕೊಂಡು ಜೀವನ ಮಾಡ್ತಾ ಇರ್ತಾರ. ಅಂಥವರಲ್ಲೂ ಕೂಡ ಒಳಗಡೆ ಸೂಕ್ಷ್ಮಾತಿ ಸೂಕ್ಷ್ಮದಲ್ಲಿ ದೋಷಗಳು ಇರ್ತಾವೆ. ಬಟ್ ಅವು ನಮ್ಮ ಕಣ್ಣಿಗೆ ಕಾಣದೇ ಇರ್ಬೋದು. ಅವರು ಕೂಡ ಪೂರ್ಣ ಪ್ರಮಾಣದ ಒಳ್ಳೆಯವರು, ಉತ್ತಮರು ಆಗಿರುವುದಿಲ್ಲ ಅನ್ನೋದನ್ನು ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ. ಈ ಪ್ರಪಂಚನೇ ಹಾಗೆ. ಇಲ್ಲಿ ನಾವು ಹುಟ್ಟಿ ಬಂದ ಮೇಲೆ ಎಲ್ಲವನ್ನೂ ಅನುಭವಿಸಬೇಕು. ಇಲ್ಲಿ ನಾವೇನು ತಿಳ್ಕೊಂತೀವಿ ಅನ್ನೋದು ಮುಖ್ಯ ಅಲ್ಲ, ಅದು ನಡೀತಾನೆ ಇರ್ತದೆ. ನಾವು ತಿಳ್ಕೊಂಡ್ರು ನಡೀತದ, ನಾವು ತಿಳ್ಕೊಳ್ಳದೆ ಇದ್ರೂ ನಡೀತದ. ನಾವು ಐತಂತ ಅಂದ್ರೂ ಅದು ನಡೆದಿರ್ತದ, ನಾವು ಇಲ್ಲ ಅಂದ್ರೂ ಅದು ನಡೆದಿರ್ತದ. ಗಾಳಿ ನಮ್ಮ ಕೈಗೆ ಸಿಗುವುದಿಲ್ಲ, ಹಂಗಂತ ನಾವು ಅದನ್ನ ಇಲ್ಲ ಅಂತ ಅನ್ನಕ್ಕಾಗೋದಿಲ್ಲ. ಆಮ್ಲಜನಕ ನಮ್ಮ ಕೈಗೆ ಸಿಗುವುದಿಲ್ಲ, ಹಂಗಂತ ಅದನ್ನ ಇಲ್ಲ ಅಂತ ಹೇಳಕ್ಕಾಗಂಗಿಲ್ಲ. ಭಾಳ ಮಜಾ ಅದ. ಅದಕ್ಕೆ ಇಲ್ಲಿ ಎಲ್ಲದಕ್ಕಿಂತಲೂ ಶ್ರೇಷ್ಠವಾದದ್ದು ಯಾವುದಪ್ಪ ಅಂತಂದ್ರ, ಪ್ರಾಮಾಣಿಕವಾಗಿ, ಸಹಜವಾಗಿ, ನಿಯತ್ತಿನಿಂದ ಜೀವನವನ್ನು ಮಾಡೋದೇ ಒಂದು ಮುಖ್ಯ. ಯಥಾವತ್ತಾಗಿ ಜೀವನವನ್ನು ಮಾಡಬೇಕು. ಹೇಗೆ ಬರ್ತದ ಹಾಗೆ ಸ್ವೀಕಾರ ಮಾಡಬೇಕು. ಬದುಕು ಬಂದಂತೆ ನಾನು ಸ್ವೀಕಾರ ಮಾಡಬೇಕು ಅದನ್ನು. ಅವಾಗ ಅದು ಬಹಳ ಶ್ರೇಷ್ಠ ಆಗ್ತದೆ. ನಾನೇನಾದರೂ ತಲೆ ಓಡಿಸಿ, ನಾನೇನಾದರೂ ನನ್ನ ಬುದ್ಧಿವಂತಿಕೆಯನ್ನು ಬಳಸಿ ಏನೋ ಮಾಡ್ಲಿಕ್ಕೆ ಹೋದೆ ಅಂದ್ರೆ ಇನ್ನೇನೋ ಆಗಿಬಿಡ್ತದ ಅದು. ಸ್ವಲ್ಪ ದಿವಸ ಚಂದ ನಡಿಬೋದು, ಸ್ವಲ್ಪ ದಿವಸ ಮಜಾನೂ ಅನಿಸ್ಬೋದು, ಸ್ವಲ್ಪ ದಿವಸ ನಾವು ಬಹಳ ಸಕ್ಸಸ್ ಆದಂಗೂ ಕಾಣಿಸಬಹುದು. ಆದರೆ ಸರಿಯಾದ ಮಾರ್ಗದಲ್ಲಿ ಮಾತ್ರ ಸುಖ ಐತೆ ಅನ್ನೋದನ್ನು ನಾವು ಮರಿಬಾರ್ದು. ಏನ್ರಿ, ನಾವು ಸರಿಯಾದ ಮಾರ್ಗದಲ್ಲಿ ಮಾತ್ರ ಸುಖವನ್ನು ಪಡೀಲಿಕ್ಕೆ ಸಾಧ್ಯ. ತಾಳ್ಮೆ ಅನ್ನೋದು ಬಹಳ ಮುಖ್ಯ. ತಾಳ್ಮೆಯಿಂದ ನಾವು ಬದುಕನ್ನು ನಡೆಸಿದರೆ, ತಾಳ್ಮೆಯಿಂದ ನಾವು ಜೀವನವನ್ನು ಸಾಗಿಸಿದರೆ ನಿಜವಾಗಲೂ ಬಹಳಷ್ಟು ಸಮಸ್ಯೆಗಳಿಂದ ನಾವು ಮುಕ್ತರಾಗಿರ್ತೀವಿ. ಇದೆಲ್ಲ ಬಿಡ್ತೀವಿ, ಏನೇನೋ ನಮ್ಮ ಮನಸ್ಸಿಗೆ ಬಂದಂಗೆ ವಿಚಾರಗಳನ್ನು ಮಾಡ್ತೀವಿ ನಾವು. ನಮ್ದೇನು ಅಂದ್ರೆ ನಮ್ಮಲ್ಲಿ ಬಹಳಷ್ಟು ಸಮಸ್ಯೆಗಳು ಇರ್ತಾವೆ. ಬಹಳಷ್ಟು ಸಮಸ್ಯೆಗಳಿರುವುದು ನಮ್ಮಲ್ಲೇ, ಹೊರಗೆ ಬೇರೆಯವ್ರ ಕಡೆಯಿಂದಲ್ಲ. ಹೇಳಿದ್ನಲ್ಲಿ ನಿಮಗೆ, ನಮಗೆ ನಾವೇ ವೈರಿ. ಇದು ಸತ್ಯ. ನಮಗೆ ನಾವೇ ವೈರಿ. ಏನಾದರೂ ನಮಗೆ ಕೆಟ್ಟದ್ದಾಗಕತ್ತೈತಿ ಅಂದ್ರೆ ಅದಕ್ಕೆ ನಾವೇ ಕಾರಣೀಭೂತರು. ಇನ್ನೊಬ್ಬರನ್ನ ಕಾರಣೀಭೂತರು ಮಾಡೋರು ಯಾರಂದ್ರೆ ರಣಹೇಡಿಗಳು, ದುರ್ಬಲರು.
ಅಥವಾ ವಂಚಕರು, ಮೋಸಗಾರರು. ಮೋಸಗಾರರು ಏನೋ ಅವ್ಯವಹಾರ ಮಾಡಿ ತಮ್ಮ ಹತ್ರ ಇರ್ತಕ್ಕಂಥ ಒಂದಷ್ಟು ಬಂಗಾರವನ್ನು ಕಳ್ಕೊಂಡ್ರಂತ ತಿಳ್ಕೊಳ್ಳೋಣ. ಉದಾಹರಣೆಗೆ ಒಬ್ಬ ವ್ಯಭಿಚಾರವನ್ನು ಮಾಡ್ತಕ್ಕಂಥ ಪುರುಷ ತನ್ನ ಹೆಂಡತಿಗೆ ಗೊತ್ತಿರ್ಲಾರ್ದಂಗ ಹೆಂಡತಿಯ ಬಂಗಾರವನ್ನು ತಗೊಂಡು ಹೋಗಿ ಇನ್ನು ಯಾರೋ ಬೇರೆ ಒಬ್ಬ ಹೆಣ್ಣು ಮಗಳಿಗೆ ಅದನ್ನು ಕೊಟ್ಟು ಬಿಟ್ಟಿರ್ತಾನಂತ ಇಟ್ಟುಕೊಳ್ಳೋಣ. ಫಾರ್ ಎಕ್ಸಾಂಪಲ್, ಅವನ ಒಂದು ನಡವಳಿಕೆ ಸರಿ ಇರುವುದಿಲ್ಲ, ಕೊಟ್ಟು ಬಿಡ್ತಾನ. ಅಥವಾ ನನಗೊಂದು ಸ್ವಲ್ಪ ಹಿಂಗೊಂದು ಕಾರಣಕ್ಕೆ ಹೋಗ್ಬೇಕಾಗ್ಯದ, ನನಗಟ್ಟು ಕೊಡ್ರಿ, ನಾ ಹಾಕ್ಕೊಂಡು ಹೋಗಿ ಬಂದು ಕೊಡ್ತೀನಿ ಅಂತೇಳಿ ಇಸ್ಕೊಂಡು ವಾಪಸ್ ಕೊಡದೇ ಇರ್ಬೋದು ಆ ಹೆಣ್ಮಗಳು. ಅಂಥ ಕಠಿಣ ಸಂದರ್ಭಗಳಲ್ಲಿ ಮನುಷ್ಯ ಸುಳ್ಳು ಹೇಳ್ತಾನೆ. ಇಲ್ಲ, ನಾನು ಬಂಗಾರ ನಿಂದು ತೊಗೊಂಡು ಹೋಗಿದ್ನೆಲ್ಲ, ಸ್ವಲ್ಪ ಅಡಚಣೆ ಇತ್ತು, ಒತ್ತಿ ಇಡ್ಬೇಕಂತ ತೊಗೊಂಡು ಹೊಂಟಿದ್ದೆ, ಕಳ್ಕೊಂಡ್ಬಿಟ್ಟಿನಿ. ಇನ್ನು ಕೆಲವರು ತಮ್ಮ ಉದ್ಯೋಗದಲ್ಲಿ ತಪ್ಪು ನಿರ್ಧಾರಗಳನ್ನು ತಗೊಂಡು ಅವ್ಯವಹಾರಗಳನ್ನು ಮಾಡಿ ಅಥವಾ ಏನೋ ವ್ಯಭಿಚಾರಗಳನ್ನು ಮಾಡಿ ಸರಿಯಾದ ಮಾರ್ಗದೊಳಗೆ ನಡೀಲಾರ್ದಾನೆ ಅವ್ರ ಮಾತು ಕೇಳಿ ಇವ್ರ ಮಾತು ಕೇಳಿ ಲಕ್ಷಾನುಗಂಟ್ಲೆ ಕೋಟ್ಯಾನುಗಂಟ್ಲೆ ಕಳ್ಕೊಂಡ್ಬಿಡ್ತಾರಲ್ಲ. ಆಮೇಲೆ ಒಂದು ಮಾತು ಹೇಳ್ತಾರ ಅವ್ರು, ಏನಂದ್ರೆ ನಮಗ ಮಾಡ್ಸ್ಯಾರಿ, ನಮಗಾಗ್ಲಾರ್ದವ್ರು ಯಾರೋ ಮಾಡ್ಸ್ಯಾರಿ ನಮಗ, ಹಿಂಗಾಗಿ ಎಲ್ಲಿ ಕೈ ಹಾಕ್ತಾರೆ ಅಲ್ಲಿ ಬರೀ ನಮಗೆ ನುಕ್ಸಾನ್ರಿ. ಆದ್ರೆ ಆ ಮನುಷ್ಯ ತಾನು ಮಾಡಿದ ತಪ್ಪುಗಳನ್ನು ಹೇಳ್ಕೊಳ್ಳೋದಿಲ್ಲ, ಅದ್ರ ಬದಲಿ ಇನ್ಯಾವುದ್ರ ಮೇಲೋ ಏನೋ ಹಾಕ್ಬಿಡ್ತಾನೆ. ಇದು ತಪ್ಪು ಹೌದೋ ಅಲ್ಲವೋ? ಬಹಳಷ್ಟು ಜನ ಹಿಂಗೆ ಮಾಡ್ತಾರೆ. ಕಳ್ಕೊಂಡ್ರೆ ಹೆಂಗಿಲ್ಲ, ಕಳ್ಕೊಂಡಿನಿ ಅಂತ ಸುಳ್ಳು ಹೇಳಿ ಸಮಸ್ಯೆಯನ್ನು ಮುಗಿಸ್ಕೊಂಡ್ಬಿಡ್ತೀನಿ, ನಾ ಬಗೆಹರಿಸ್ಕೊಂಡ್ಬಿಟ್ಟ್ಯಾ, ನಾ ಗೆದ್ದೆ ಅಂತ ತಿಳ್ಕೊತಾರ. ಹಾಗಾಗಲ್ಲ ಅದು. ಕರ್ಮ ಸಿದ್ಧಾಂತದಲ್ಲಿ ನಾವು ಏನು ಕರ್ಮವನ್ನು ಮಾಡ್ತೀವಿ ಅದನ್ನು ಅನುಭವಿಸ್ತೀವಿ. ಮುಂದೆ ನಮಗಿಂತಲೂ ವ್ಯಭಿಚಾರಿಯಾದಂಥ ಮಗ ಹುಟ್ಟಬಹುದು ನಮ್ಮ ಹೊಟ್ಟೆಯಿಂದ, ನಮಗಿಂತಲೂ ಅಪಾಕ ಅಪಾಯಕಾರಿಯಾದಂತಹ ಮಕ್ಕಳು ನಮ್ಮ ಹೊಟ್ಟೆಯಿಂದ ಹುಟ್ಟಬಹುದು, ಅಥವಾ ಏನ್ ಬೇಕಾದರೂ ಆಗ್ಬೋದು. ಒಂದಂತೂ ಸತ್ಯ, ಸುಳ್ಳು, ಮೋಸ, ವಂಚನೆ, ಅನ್ಯಾಯ, ಅತ್ಯಾಚಾರಗಳಿಂದ ನಾವು ಸುಲಭವಾಗಿ ತಪ್ಪಿಸಿಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಅದಕ್ಕೋಸ್ಕರ ನಾವು ಒಳ್ಳೆಯ ಹಾದಿಯಲ್ಲಿ ನಡಿಬೇಕು, ನಾವು ಪ್ರಾಮಾಣಿಕರಾಗಿರಬೇಕು, ನಾವು ನಿಯತ್ತಿನಿಂದ ಇರಬೇಕು, ನಾವು ಟ್ರಾನ್ಸ್ಪರೆಂಟ್ ಆಗಿರಬೇಕು. ನಾವು ಎಷ್ಟೊಂದು ಪಾರದರ್ಶಕವಾಗಿರ್ತೀವಿ ಅಷ್ಟು ಆರಾಮವಾಗಿರ್ತೀವಿ ನೋಡ್ರಿ. ಹಾ, ಸುಮ್ಮನೆ ಕೆಲವರು ಬಿಜಾಪುರಕ್ಕೆ ಹೊಂಟಿರ್ತಾರ, ಇಲ್ಲ ಹುಬ್ಳಿಗೆ ಹೋಗಿ ಬರ್ತೀವ್ರಿ ನಾವು ಅಂತ, ಏನೋ ಏನೋ ಅದು ಅವ್ರ ಜಾಣತನ ಅಂತ ತಿಳ್ಕೊಂಡಿರ್ತಾರೆ. ಬಟ್ ನಾನು ಮೇಲಿನ ಮೇಲೆ ಹೇಳುವುದೇನಂದ್ರೆ, ಅತಿಯಾದ ಜಾಣತನವನ್ನು ಯಾರು ಬಳಸ್ತಾರೋ ಈ ಪ್ರಪಂಚದಲ್ಲಿ ಅವರೇ ಅತಿ ಹೆಚ್ಚು ದುಃಖಿತರಾಗಿರ್ತಾರೆ.
ಅದಕ್ಕೆ ನಾವು ಬಹಳ ತಲೆ ಓಡಿಸಬಾರ್ದು, ನಾವು ಪ್ರಾಮಾಣಿಕರಾಗಿರ್ಬೇಕು. ಕಷ್ಟ ನಷ್ಟ, ಸಮಸ್ಯೆಗಳು, ಅಡಚಣೆ, ಬಡತನ, ಸಿರಿತನ, ಮೇಲು ಕೀಳು ಎಲ್ಲ ಇವು ಕಾಮನ್ ಆಗಿ ಪ್ರತಿಯೊಬ್ಬ ಮನುಷ್ಯನಿಗೆ ಬರುವಂಥವು. ನಮಗೆ ಇವತ್ತಿದ್ದದ್ದು ಈ ಪರಿಸ್ಥಿತಿ ಇಷ್ಟ ಇಲ್ಲ ಅಂತ ಇದನ್ನು ಬಿಟ್ಟರೆ ನಾಳೆ ಇನ್ನೊಂದು ಬರ್ತದೆ, ಇದರ ಅಪ್ಪ ಬರ್ತಾನೆ, ಅದು ಇದಕ್ಕಿಂತ ಡೇಂಜರ್ ಇರ್ತದೆ. ಅದೇನೋ ಹೇಳ್ತಾರೆ ನೋಡ್ರಿ, ಚೋಳು ಕಡಿತೈತೆ ಅಂತೇಳಿ ಗಡಿಬಿಡಿಸಾಡಿ ಯಾವನೋ ಒಬ್ಬ ಹಾವಿನ ಮ್ಯಾಗ ಕಾಲಿಟ್ನಂತ. ಹಂಗೆ ಭಾಳ ಗಡಿಬಿಡಿಸಾಡಬಾರ್ದು ನಾವು, ಭಾಳ ಗಡಿಬಿಡಿಸಾಡಬಾರ್ದು. ಏನು ನಮ್ಮ ಜೀವನದಲ್ಲಿ ಆಗಬೇಕಾಗ್ಯದ ಅದು ಆಗ್ತದೆ. ಅದೆಲ್ಲ ಹೇಗಾಗ್ತದಪ್ಪ ಅಂದ್ರೆ ನಮ್ಮ ಕರ್ಮ ಕರ್ಮ ಸಿದ್ಧಾಂತದ ಮೇಲೆ ಅದು ಆಗ್ತದೆ. ನಮ್ಮ ಕರ್ಮ ಸಿದ್ಧಾಂತದ ಮೇಲೆ ನಾವು ಭೂತಕಾಲದಲ್ಲಿ ಅಂದ್ರೆ ಹಿಂದಿನ ಕಾಲದಲ್ಲಿ ಅಥವಾ ನಿನ್ನೆ ಮೊನ್ನೆ ಸರಿಯಾದ ಜೀವನವನ್ನು ಮಾಡಿದ್ದೀವಿ ಅಂದ್ರೆ, ಕ್ರಮವಾದ ಜೀವನವನ್ನು ಮಾಡಿದ್ದೀವಿ ಅಂದ್ರೆ, ಪ್ರಾಮಾಣಿಕವಾದ ಜೀವನವನ್ನು ಮಾಡಿದ್ದೀವಿ ಅಂದ್ರೆ, ಚೆನ್ನಾಗಿ ಜೀವನವನ್ನು ಮಾಡಿದ್ದೀವಿ ಅಂದ್ರೆ, ಪ್ರೆಸೆಂಟ್ ಅಂದ್ರೆ ಇವತ್ತ ನಮ್ಮ ಬದುಕು ಚೆನ್ನಾಗಿರ್ತದೆ. ಇವತ್ತು ನಾವು ಚೆನ್ನಾಗಿದ್ದೀವಿ, ವರ್ತಮಾನದಲ್ಲಿ ನಾವು ಚೆನ್ನಾಗಿದ್ದೀವಿ ಅಂತಂದ್ರೆ ನಮ್ಮ ಫ್ಯೂಚರ್, ನಮ್ಮ ಭವಿಷ್ಯ ಚೆನ್ನಾಗಿ ಆಗ್ತದೆ ನೋಡಿ. ಇದು ಕರ್ಮ ಸಿದ್ಧಾಂತ. ಎಷ್ಟೋ ಸಾರಿ ನಾವು ಒಳ್ಳೇದನ್ನು ಮಾಡಿದರೆ ಒಳ್ಳೇದಾಗುವ ಸಾಧ್ಯತೆಗಳು ಇರುವುದಿಲ್ಲ. ಅಂಥದ್ರಲ್ಲಿ ನಾವು ಕೆಟ್ಟದ್ದನ್ನು ಮಾಡಿ ಒಳ್ಳೆಯದನ್ನು ಪಡಿತೀವಿ ಅಂತ ತಿಳ್ಕೊಂಡಿದ್ರೆ ಅದು ಮಹಾಮೂರ್ಖತನ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಯಾರು ಏನು ಅಂದ್ಕೋತಾರೋ ನನಗೆ ಗೊತ್ತಿಲ್ಲ, ನನಗನ್ಸಿದ್ದನ್ನು ನಾನು ತಮ್ಮ ಮುಂದೆ ಈ ವಿಚಾರಗಳನ್ನು ಹಂಚಿಕೊಂಡಿದ್ದೀನಿ. ಮುಂದಿನ ದಿನಮಾನಗಳಲ್ಲಿ ಇನ್ನೂ ಅಷ್ಟು ಒಳ್ಳೊಳ್ಳೆ ವಿಚಾರಗಳನ್ನು ಹಂಚಿಕೊಳ್ಳೋಣ. ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ, ಆಗಿರಲಿಲ್ಲ ಅಂದರೆ ಮತ್ತು ಬೇರೆಯವರಿಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಹೇಳ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ನಮಗೆ ಸಪೋರ್ಟ್ ಮಾಡಿರಿ ಅಂತ ವಿನಂತಿಯನ್ನು ಮಾಡ್ಕೊಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಸರ್. Thank you sir.